ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ, ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ. ಜೀಮುತ ಶ್ಯಾಮಲ ಕಾಯ ಜನಕ ಜಾಮಾತ ಸೀತಾ ಕಾಂತ ರಾಮನ, ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ. ಜೀಮುತ ಶ್ಯಾಮಲ ಕಾಯ ಜನಕ ಜಾಮಾತ ಸೀತಾ ಕಾಂತ ರಾಮನ, ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ. ಕೋಟಿ ದಿವಾಕರ ನಿಭ ಮಕುಟದ ಮಸ್ತಕದ ಮುದ್ದಿನ ಮುಖದ ನೀಟಹ ಪಣೆಯಲಿ ಮೃಗಮದ ಪುಂಡ್ರ ತಿಲಕದ ನೀಲಾಳಕದ. ಕೋಟಿ ದಿವಾಕರ ನಿಭ ಮಕುಟದ ಮಸ್ತಕದ ಮುದ್ದಿನ ಮುಖದ ನೀಟಹ ಪಣೆಯಲಿ ಮೃಗಮದ ಪುಂಡ್ರ ತಿಲಕದ ನೀಲಾಳಕದ. ಮಾಟಕ ಮದನನ ಬಿಲ್ಲ ಹಳಿವ ಹುಬ್ಬುಗಳ ಇತ್ತಂಡಗಳ ನೋಟದಿದಯ ರಸ ಸೂಸುವ ಕಮಲ ದಳಗಳ ಸಮನಯನಗಳ. ಮಾಟಕ ಮದನನ ಬಿಲ್ಲ ಹಳಿವ ಹುಬ್ಬುಗಳ ಇತ್ತಂಡಗಳ ನೋಟದಿದಯ ರಸ ಸೂಸುವ ಕಮಲ ದಳಗಳ ಸಮನಯನಗಳ. ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ. ಎಸೆವ ಸುನಾಸಿಕ ಜ್ವಲಿತ ಕುಂಡಲ ಸ್ಮಿತವದನ ಶಶಿ ಸಮರದನ ಹೊಸ ತುಲಸಿಯ ಮಂಜರಿವನ ಮಾಲಾಧರನ ಸತ್ಕಂದರನ. ಎಸೆವ ಸುನಾಸಿಕ ಜ್ವಲಿತ ಕುಂಡಲ ಸ್ಮಿತವದನ ಶಶಿ ಸಮರದನ ಹೊಸ ತುಲಸಿಯ ಮಂಜರಿವನ ಮಾಲಾಧರನ ಸತ್ಕಂದರನ. ಮಿಸುನಿಯ ವೈಜಯಂತಿ ತ್ರಿಸರವು ದಿವ್ಯ ಪದಕಗಳ ಝಳ ಝಳಪುಗಳ ಲಸತ ಶ್ರೀವತ್ಸವಕ್ಷದಿ ಕುಂಕುಮ ಚಂದನದ ಗುಣಗಣಗನದ. ಮಿಸುನಿಯ ವೈಜಯಂತಿ ತ್ರಿಸರವು ದಿವ್ಯ ಪದಕುಗಳ ಜಳ ಜಳಪುಗಳ ಲಸತ ಶ್ರೀವತ್ಸವಕ್ಷದಿ ಕುಂಕುಮ ಚಂದನದ ಗುಣಗಣಗನದ.
ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ. ಮರಕತ ಸ್ತಂಭಗಳಿಗೆ ಪೋಲ್ವಡೆ ಬಾಹುಗಳ ಅಂಗದಯುಗಳ ಕರವಲಯಾಂಗುಲಿ ಮುದ್ರಿಕೆ ಧೃತ ಕೋದಂಡ ದಂಡಕ ದಂಡ. ಮರಕತ ಸ್ತಂಭಗಳಿಗೆ ಪೋಲ್ವೆಡೆ ಬಾಹುಗಳ ಅಂಗದಯುಗಳ ಕರವಲಯಾಂಗುಲಿ ಮುದ್ರಿಕೆ ಧೃತ ಕೋದಂಡ ದಂಡಕ ದಂಡ. ಸಿರಿಜಟರ ತ್ರಿವಳಿ ಗಂಭೀರ ನಾಭನೀಜರನಾಭ ವರಪಿಂಗಳ ಕೌಶೇಯಾಂಬರ ಕಟಿಸೂತ್ರ ಶ್ರೀ ಬ್ರಹ್ಮಸೂತ್ರ. ಸಿರಿಜಟರ ತ್ರಿವಳಿ ಗಂಭೀರನಾಭ ನೀರ್ಜರನಾಭ ವರಪಿಂಗಳ ಕೌಶೇಯಾಂಬರ ಕಟಿಸೂತ್ರ ಶ್ರೀ ಬ್ರಹ್ಮಸೂತ್ರ. ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ. ಬಟ್ಟದೊಡೆ ಜಾನು ಘಟ್ಟಿದಂತೋಪಮ ಜಂಘ ಸಂವೃತ ಜಂಘ ಕುಟಿಲ ನೀ ರಾಕ್ಷಸ ದಲ್ಲಣ ಪೆಂಡೆಯದ ಚೆಲುವ ಜನಕನಿಗೊಲಿವ. ಬಟ್ಟದೊಡೆ ಜಾನು ಘಟ್ಟಿದಂತೋಪಮ ಜಂಘ ಸಂವೃತ ಜಂಘ ಕುಟಿಲ ನೀ ರಾಕ್ಷಸ ದಲ್ಲಣ ಪೆಂಡೆಯದ ಚೆಲುವ ಜನಕನಿಗೊಲಿವ. ಕಠಿಣ ತರಪದ ತಳದೆಡೆ ಧ್ವಜಾಂಕುಶಾಂಬುಜ ಹೃತ್ಕಲುಷ ನಿಟಿಲ ನಯನ ವಿಧಿ ಸುರ ಋಷಿ ವಂದಿತ ಚರಣ ನೂಪುರಾಭರಣ. ಕಠಿಣತರ ಪದ ತಳದೆಡೆ ಧ್ವಜಾಂಕುಶಾಂಬುಜ ಹೃತ್ಕಲುಷ ನಿಟಿಲ ನಯನ ವಿಧಿ ಸುರ ಋಷಿ ವಂದಿತ ಚರಣ ನೂಪುರಾಭರಣ. ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ. ಸುಖಮುನಿ ಮುಖ್ಯಮುನಿ ಪೂಜಿತ ವಿಗ್ರಹ ಪಾರವಾರ ವಿಹಾರ ನಿಖಿಲ ಗುಣಾರ್ಣವ ನಿತ್ಯ ದಯಾರ್ಣವ ರಾಜ ರಾಜಾದಿರಾಜ. ಸುಖಮುನಿ ಮುಖ್ಯಮುನಿ ಪೂಜಿತ ವಿಗ್ರಹ ಪಾರವಾರ ವಿಹಾರ ನಿಖಿಲ ಗುಣಾರ್ಣವ ನಿತ್ಯ ದಯಾರ್ಣವ ರಾಜ ರಾಜಾದಿರಾಜ. ಸಕಲ ಸಂಯಮಿ ಕುಲ ಮೌಳಿರತುನ ಸತ್ಯಪೂರ್ಣ ಮನೋರಥಪೂರ್ಣ ಪ್ರಸನ್ನ ವೆಂಕಟಪತಿ ಶ್ರೀ ಭೂಲೋಲ ಭುವನಕ್ಕೆ ಮೂಲ.
ಸಕಲ ಸಂಯಮಿ ಕುಲ ಮೌಳಿರತುನ ಸತ್ಯಪೂರ್ಣ ಮನೋರಥ ಪೂರ್ಣ ಪ್ರಸನ್ನ ವೆಂಕಟಪತಿ ಶ್ರೀ ಭೂಲೋಲ ಭುವನಕ್ಕೆ ಮೂಲ. ಸಕಲ ಸಂಯಮಿ ಕುಲ ಮೌಳಿರತುನ ಸತ್ಯಪೂರ್ಣ ಮನೋರಥ ಪೂರ್ಣ ಪ್ರಸನ್ನ ವೆಂಕಟಪತಿ ಶ್ರೀ ಭೂಲೋಲ ಭುವನಕ್ಕೆ ಮೂಲ. ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ ಜೀಮುತ ಶ್ಯಾಮಲ ಕಾಯ ಜನಕ ಜಾಮಾತ ಸೀತ ಕಾಂತ ರಾಮನ ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ ರಾಮನ ನೋಡಿರೈ ರಘುಕುಲ ಸೋಮನ ಪಾಡಿರೈ.